ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಒಂದು ಮೂರು ದಿವಸ ತಾಂತ್ರಿಕ ದೋಷಗಳಿಂದ ಎಪಿಸೋಡ್ ಕೊಡೋಕ್ಕಾಗಲಿಲ್ಲ, ಕ್ಷಮಿಸಿ, ಕ್ಷಮೆ ಕ್ಷಮೆ ಇರಲಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾನಾ ರೀತಿಯ ಕಾಯಿಲೆಗಳನ್ನು ನಾವು ನಮ್ಮ ಡ್ರಗ್ಗಸ್ ಅಂದರೆ ಅಡುಗೆ ಮನೆಯಿಂದ, ಅಡುಗೆ ಮನೆಯಲ್ಲಿ ಲಭ್ಯ ಇರುವಂಥ ವಸ್ತುಗಳಿಂದ ಕಾಯಿಲೆಗಳನ್ನ ಕಡಿಮೆ ಮಾಡ್ಕೋಬೋದು. ಕಾರಣ, ನಾವು ಆಸ್ಪತ್ರೆಗೆ ಹೋದಾಗ ಅನೇಕ ರೀತಿಯ ಟ್ಯಾಬ್ಲೆಟ್, ಇಂಜೆಕ್ಷನ್ ಹಾಕ್ಕೊಂಡ್ರೆ ಆ ಕಾಯಿಲೆಗಳು ಇನ್ನೊಂದು ಸೈಡ್ ಎಫೆಕ್ಟ್ ಅಂತೀವಿ, ಇನ್ನೊಂದು ಬೇರೆ ತೊಂದರೆ ಕೊಡ್ತದೆ. ಅಂಥ ಸ್ಥಿತಿ ಬೇಡ ಅಂತ ನಮ್ಮ ಋಷಿಮುನಿಗಳು ಕಂಡಿರ್ತಕ್ಕಂತಹ ಈ ವಸ್ತುಗಳಿಂದ ಆ ಒಂದು ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬೋದು. ಇದಕ್ಕೇನಪ್ಪ ಅಂದರೆ, ಈ ಕಾಮಾಲೆ ಕಾಯಿಲೆ ಅಂತಾರೆ, ಕಾಮಾಲೆ ರೋಗ ಅಂತಾರೆ, ಜಾಂಡೀಸ್ ಅಂತಾರೆ, ಮತ್ತು ಪಾಂಡುರೋಗ ಅಂತಾರೆ, ನಾನಾ ರೀತಿ ಕಾಯಿಲೆ ಕರೀತಾರೆ. ಅದು ಏನಪ್ಪ ಅಂದರೆ, ಕಣ್ಣುಗಳು, ಕಣ್ಣು ಗುಡ್ಡೆಗಳು ಅರಿಶಿನ ಕಲರ್ ಬರೋದು, ಮತ್ತು ಮೂತ್ರ ವಿಸರ್ಜನೆ ಟೈಮಲ್ಲಿ ಅರಿಶಿನ ಕಲರು ಮೂತ್ರ ಬರೋದು ಇತ್ಯಾದಿ ಸಿಮೆಂಟ್ ಇಂಥ ಒಂದು ಸಿಮ್ಟಮ್ಸ್, ಇವೆಲ್ಲ ಒಂದು ಸಿಮ್ಟಮ್ ನಾವು ಅದನ್ನು ಕರಿತೀವಿ. ಅದನ್ನು ಅದೇ ಥರ ಜಾಸ್ತಿ ಬರಬಾರ್ದು, ಜಾಸ್ತಿ ದಿನ ಇರಬಾರ್ದು, ಅದು ಬೇರೆ ಬೇರೆ ಕಾಯಿಲೆಗಳಿಗೆ ಈಡಾಗುತ್ತೆ. ಇದನ್ ಇದಕ್ಕೆ ನಮ್ಮ ಮನೆಯಲ್ಲಿ ಇರುವಂತಹ ವಸ್ತುಗಳಿಂದ ಅದನ್ನು ನಾವು ತೊಲಗಿಸ್ಬೋದು. ಅದರಲ್ಲಿ ಈರುಳ್ಳಿ ಒಂದು ಆರು ಗ್ರಾಮು, ಬೆಲ್ಲ ಆರು ಗ್ರಾಮು, ಅರಿಶಿನ ಆರು ಗ್ರಾಮು, ಸಮ ಪ್ರಮಾಣ ಎಲ್ಲ ಮೂರು ಸಮವಾಗಿ ಎತ್ಕೋಬೇಕು. ಈರುಳ್ಳಿ ಒಂದು ಆರು ಗ್ರಾಮ್ ಎತ್ಕೊಳ್ಳಿ, ಇದು ಅರಿಶಿನ, ಒಳ್ಳೆ ಅರಿಶಿನ, ಕೊಂಬು ಅರಿಶಿನ ಮತ್ತು ಬೆಲ್ಲ, ಇವೆಲ್ಲನೂ ಸಮ ಪ್ರಮಾಣ ಎತ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಬೆಳಗ್ಗೆ ಮತ್ತು ಈ ಬೆಳಗ್ಗೆ ಮತ್ತು ಸಾಯಂಕಾಲ ಸಹ ನಿತ್ಯ ಸೇವನೆ ಮಾಡ್ಬೋದು. ಸೇವನೆ ಮಾಡ್ತಾ ಬಂದರೆ ಇದು ಒಂದು ವಾರ ಸೇವನೆ ಮಾಡಬೇಕು. ಆಗ ಆ ಒಂದು ಜಾಂಡೀಸ್, ಆ ಒಂದು ಕಾಮಾಲೆ ಕಾಯಿಲೆ, ಆ ಒಂದು ಪಾಂಡುರೋಗ ಏನನ್ನು ಕರೀತಾರೆ, ಇದೆಲ್ಲ ಮಾಯವಾಗುತ್ತೆ. ಕಾರಣ, ನಮ್ಮ ಮನೆಯಲ್ಲೇ ಲಭ್ಯ ಇರುವಂತಹ ವಸ್ತುಗಳಿಂದ ನಾವದು ಟ್ರೀಟ್ಮೆಂಟ್ ಕೊಟ್ಟರೆ, ಎತ್ಕೊಂಡ್ರೆ ಅದು ಮಾಯವಾಗುತ್ತೆ. ಅದು ಬಿಟ್ಟು ಹಾಸ್ಪಿಟ್ಲು ಅದು ಇದು ಹಾಕ್ಕೊಂಡು ಇನ್ನು ಬೇರೆ ಕಾಯಿಲೆಗಳು ತರಿಸ್ಕೊಳ್ಳೋದು ಬದಲು ಈ ಒಂದು ವಸ್ತುಗಳಿಂದ ಅದನ್ನು ತೊಲಗಿಸ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.